ಮಹಾತ್ಮ ಗಾಂಧೀಜಿಯವರ ಕನಸು ಏನ್ ಗೊತ್ತಾ? ಸ್ವಚ್ಛ, ಸುಂದರ, ಆರೋಗ್ಯಕರ ಭಾರತ. ಅವರ ಜನ್ಮದಿನವಾದ ಗಾಂಧಿ ಜಯಂತಿಯಂದು ಬಳ್ಳಾರಿಯ ಕೌಲ್ ಬಜಾರ್ನ ಮಾರುಕಟ್ಟೆ ಪ್ರದೇಶದಲ್ಲಿ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ನ ಕನಸನ್ನ ಸಾಕಾರಗೊಳಿಸುವ ನಿಜವಾದ ಹೆಜ್ಜೆಯನ್ನ ಇಟ್ಟಿದೆ. ಈ ಮಹತ್ತರ ಕ್ಷಣದಲ್ಲಿ ಮಾತನಾಡಿದ ಜಿಲ್ಲಾ ವಕ್ಫ್ ಬೋರ್ಡ್ನ ಜಿಲ್ಲಾ ಮಾಜಿ ಅಧ್ಯಕ್ಷ ಹುಮಾಯೂನ್ ಖಾನ್, ಗಾಂಧೀಜಿಯವರ ಕನಸನ್ನ ಸಾಕಾರಗೊಳಿಸುವತ್ತ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಒಂದು ಹೆಜ್ಜೆ ಮುಂದೆ ಬಂದಿದೆ ಎಂದು ಹೆಮ್ಮೆಯಿಂದ ಹೇಳಿದರು.
ಎಲ್ಲರಿಗೆ ಗಾಂಧಿ ಜಯಂತಿಯ ಶುಭಾಶಯಗಳು. ಇವತ್ತು ಬಳ್ಳಾರಿ ನಗರದ ಕೌಲ್ಬಾರ್ ಪ್ರದೇಶದಲ್ಲಿ ಬೋಟಿ ಮಾರ್ಕೆಟ್ ಏನಿದೆ, ಇದು ನಮ್ಮ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ವತಿಯಿಂದ ಏನು ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೊಂದು ಅರ್ಥ ಇದೆ. ಏನಂತ ಹೇಳಿದ್ರೆ, ಗಾಂಧೀಜಿಯವರು ಯಾವಾಗಲೂ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತ ಹೇಳಿ ಅಭಿಯಾನ ನಡೆಸ್ತಾ ಇದ್ರು. ಅದಕ್ಕಾಗಿ ಅವರ ಜನ್ಮದಿನ ಪ್ರಯುಕ್ತ ನಮ್ಮ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ವತಿಯಿಂದ ಇದು ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡೆ. ನಿಜವಾಗ್ಲೂ ಇದು ಶ್ಲಾಘನೆ, ಒಳ್ಳೆ ಸಂದೇಶ ಜೊತೆಯಲ್ಲಿ ಇದು ಸ್ವಚ್ಛತೆ ಜೊತೆಯಲ್ಲಿ ಮನುಷ್ಯರು ತಮ್ಮ ಮನಸ್ಸನ್ನು ಸ್ವಚ್ಛತೆ ಮಾಡ್ಬೇಕಂತ ಹೇಳಿ ಸಂದೇಶ ರವಾನೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇತ್ತೀಚೆಗೆ ಮೊನ್ನೆ ಈದ್ ಮಿಲಾದ್ ದಿವಸನೂ ಅಲ್ಲಿ ಏನು ತಿಂಡಿ ತಿನಿಸು ಎಲ್ಲ ತಿಂದು ಜನರು ಬಿಸಾಕಿದ್ರು. ಅದೆಲ್ಲ ತಾವು ನಮ್ಮ ತಂಡ ವತಿಯಿಂದ ರೈಸ್ ಆಫ್ ಹ್ಯುಮ್ಯಾನಿಟಿ ಅವರ ಅಧ್ಯಕ್ಷ ಆಸಿಫ್ ಅವ್ರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಡೀ ರೋಡ್ ಎಲ್ಲ ಸ್ವಚ್ಛತೆ ಮಾಡಿದ್ದಾರೆ. ಅದು ಆದಮೇಲೆ SC burial ground ಸ್ವಚ್ಛತೆ ಮಾಡಿದ್ದಾರೆ. ಇವತ್ತು ಈ ಬೋಟಿ ಮಾರ್ಕೆಟ್ ಅನೇಕ ದಿನದಿಂದ ಸ್ವಲ್ಪ ಸ್ವಚ್ಛತೆ ಆಗ್ತಾ ಇರಲಿಲ್ಲ. ಅದನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ನಮ್ಮ ಈ ಭಾಗದ ಮುಖಂಡರಾದ ಅಯಾಜ್ ಅವರು ಹಾಗೂ ಎಲ್ಲ ಮುಖಂಡರು, ಪ್ರತ್ಯೇಕವಾಗಿ ಖುರೇಶಿ ಜಮಾತಿನ ಎಲ್ಲ ಮುಖಂಡರು, ಸತ್ತಾರ್ ಬೈ ಇರ್ಬೋದು, ವಲಿ ಬೈ ಇರ್ಬೋದು, ಎಲ್ಲರೂ ಸೇರಿ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಇದರಲ್ಲಿ ಒಂದೇ ಒಂದು ಉದ್ದೇಶ ಅಂತ ಹೇಳಿ ಗಾಂಧೀಜಿ ಕಂಡಿದ್ದ ಕನಸನ್ನು ನೆನೆಸ್ತಿದ್ದಾರೆ. ಜೊತೆಯಲ್ಲಿ ತಮ್ಮ ಎಲ್ಲರ ಮನಸ್ಸನ್ನು ಸ್ವಚ್ಛತೆ ಮಾಡಬೇಕು. ನಾವೆಲ್ಲ ಜಾತೀತವಾಗಿ ಪಕ್ಷಾತೀತವಾಗಿ ಜಾತಿ ಪಕ್ಷ ಭೇದ ಭಾವನೆ ಬಿಟ್ಟು ನಾವೆಲ್ಲರೂ ಭಾರತೀಯ ನಾಗರಿಕರಂತ ಹೇಳಿ ಇನ್ನು ಮುಂದಿನ ದಿನದಲ್ಲಿ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ತಿದ್ದಾರೆ. ಅದಕ್ಕೆಲ್ಲ ನಮ್ಮೆಲ್ಲ ಸಹಕಾರ ಇರ್ತದೆ. ಜೊತೆಲಿ ಇವತ್ತು ಏನು ಪೌರ ಕಾರ್ಮಿಕರಿರ್ಬೋದು, ನಗರ ಪಾಲಿಕೆಯ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು, ನಮ್ಗೇನು ಸಹಕಾರ ನೀಡ್ತಾರೆ. ಮೊನ್ನೆ ನಾವು ದೊಡ್ಡ ಕಾರ್ಯಕ್ರಮ ಸಹಕಾರ ನೀಡಿದ್ದರು. ಅದೇ ಅನೇಕ ಸಲ ನಮಗೆ ಹೇಳಿದ ತಕ್ಷಣ ಬಂದು ಸ್ವಚ್ಛತೆ ಕಾರ್ಯಕ್ರಮ ನೀಡ್ತಾರೆ, ಸಹಕಾರ ನೀಡ್ತಾರೆ, ಸಹಾಯ ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾನು ಕಾರ್ಪೊರೇಷನ್ನ ಎಲ್ಲ ಅಧಿಕಾರಿಗಳಿಗೆ, ಪ್ರತ್ಯೇಕವಾಗಿ ಪೌರ ಕಾರ್ಮಿಕರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತಾ ಇದ್ದೀನಿ. ನನ್ನ ಮಾತು.
ಕಾಂಗ್ರೆಸ್ ಮುಖಂಡ ಅಯಾಜ್ ಮಾತನಾಡಿ, ಸ್ವಚ್ಛತೆ ಅಂದ್ರೆ ಕೇವಲ ಕರ್ತವ್ಯವಲ್ಲ, ಅದು ನಮ್ಮ ಬದುಕಿನ ಹೊಣೆಗಾರಿಕೆ. ಸ್ವಚ್ಛ ಸಮಾಜವೇ ಆರೋಗ್ಯಕರ ಸಮಾಜ ಎಂದು ಮನವಿ ಮಾಡಿದರು.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ಹಾಗೂ ಗಾಂಧಿ ಜಯಂತಿಯ ಶುಭಾಶಯಗಳು ಹೇಳುತ್ತಾ, ಈ ದಿನ ನಮ್ಮ ಬೋಟಿ ಮಾರ್ಕೆಟಿಗೆ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಕಡೆಯಿಂದ ಸ್ವಚ್ಛ ಭಾರತ್ ಅಭಿಯಾನ ಮಾಡಲಾಗುತ್ತಾ ಇದೆ. ಈ ನಮ್ಮ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಅಧ್ಯಕ್ಷರಾದ ಮೊಹಮ್ಮದ್ ಆಸಿಫ್ ಅವರು ಅವರ ತಂಡದಿಂದ ಹಲವಾರು ಕಾರ್ಯಕ್ರಮಗಳು ಮೊನ್ನೆ ತಾನೇ burial ground, Hindu burial ground clean ಮಾಡಿದ್ದಾರೆ. ಅವರು ಬಹಳಷ್ಟು ಸೇವೆ ಮಾಡ್ತಾ ಇದ್ದಾರೆ ಅವರು ಜನಕ್ಕೋಸ್ಕರ. ಹೀಗಾಗಿ ನಮ್ಮ ಬೋಟಿ ಮಾರ್ಕೆಟು ಇವತ್ತು ಗಾಂಧಿ ಜಯಂತಿ ಇರೋ ದಿನದಿಂದ ಅವರ ತಂಡದಿಂದ ನಮಗೆ ಬಹಳಷ್ಟು ಅನುಕೂಲ ಆಗಿದೆ. ಇವತ್ತು ಅವರು ನಿನ್ನೆ ತಾನೇ ನಮಗೆ ನಮ್ಮ ಅಣ್ಣನಾದ ಹುಮಾಯೂನ್ ಅಣ್ಣನವರು ಕೂಡ ಹೇಳಿದರು, ಫಸ್ಟು ನೀವು ನಿಮ್ಮ ಬೋಟಿ ಮಾರ್ಕೆಟ್ ಇಟ್ಕೊಳ್ರಿ, 26ನೇ ವಾರ್ಡ್ನಲ್ಲಿ ಬರೋದು. ಹಾಗಾಗಿ ನಾವು ಸ್ವಚ್ಛ ಭಾರತ್ ಅಭಿಯಾನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕುರೇಶಿ ಅಸೋಸಿಯೇಷನ್ ಪರವಾಗಿ ನಮ್ಮ ಅಧ್ಯಕ್ಷರಾದ ಸತ್ತಾರ್ ಭಾಯ್ ಅವರು ಇದ್ದಾರೆ, ಸಲೀಂ ಭಾಯ್ ಅವರು ಇದ್ದಾರೆ, ಹಾಗೂ ವಲಿ ಭಾಯ್ ಅವರು ಇದ್ದಾರೆ. ಭಾಳ ಮಂದಿ ಅವರು ಕುರೇಶಿ ಮುಖಂಡರುಗಳು ಇದ್ದಾರೆ. ಅವರೆಲ್ಲ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ ನಮ್ಮ ಟ್ರಸ್ಟಿಗೆ. ಹಾಗಾಗಿ ನಮ್ಮ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಅವರ ತಂಡದಿಂದ ಇವತ್ತು ಬೆಳಿಗ್ಗೆ 6 ಗಂಟೆಯಿಂದ ನಾವು 10 ಗಂಟೆವರೆಗೆ ಮಾರ್ಕೆಟ್ ಕ್ಲೀನ್ ಮಾಡ್ಬೇಕಂತೇಳಿ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ಲ ಸಹಕಾರ ಇದೆ ಅಂತೇಳಿ ನಾವು ನಂಬಿದ್ದೀವಿ. ಇವತ್ತು ಇದು ಆದ ಮೇಲೆ ನಾವು ಮುಂಬರೋ ದಿನಗಳಲ್ಲಿ ಆ ಕುರೇಶಿ, ದೊಡ್ಡ ಕುರೇಶಿ ಮಾರ್ಕೆಟ್ ಕೂಡ ನಾವು ಕ್ಲೀನ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ಟ್ರಸ್ಟ್ನ ಅಧ್ಯಕ್ಷ ಎನ್.ಎಂ.ಡಿ. ಆಸಿಫ್ ಪಾಷಾ ಅವರು ಮಾತನಾಡಿ, ನಮ್ಮ ಟ್ರಸ್ಟ್ ಸದಾ ಸಮಾಜಮುಖಿ ಕಾರ್ಯಗಳಿಗೆ ಬದ್ಧವಾಗಿದೆ. ಇಂದಿನ ಸ್ವಚ್ಛತಾ ಕಾರ್ಯ ಜನರಲ್ಲಿ ಜಾಗೃತಿ ಮೂಡಿಸಲು ಒಂದು ಆರಂಭ. ಮುಂದಿನ ದಿನಗಳಲ್ಲಿ ಶಿಕ್ಷಣ, ಆರೋಗ್ಯ, ಪರಿಸರ ಎಲ್ಲ ಕ್ಷೇತ್ರಗಳಲ್ಲೂ ನಾವು ಜನರ ಜೊತೆಗಿದ್ದೇವೆ ಎಂದು ಭರವಸೆ ನೀಡಿದರು. ಕೌಲ್ ಬಜಾರ್ ಮಾರುಕಟ್ಟೆಯಲ್ಲಿ ನಡೆದ ಈ ಸ್ವಚ್ಛತಾ ಕಾರ್ಯ ಕೇವಲ ಒಂದು ಕಾರ್ಯಕ್ರಮವಲ್ಲ, ಇದು ಜನರಲ್ಲಿ ಹೊಣೆಗಾರಿಕೆಯನ್ನ ಮೂಡಿಸಿದ ಚಳುವಳಿ. ಇದು ಗಾಂಧೀಜಿಯವರ ಕನಸಿನತ್ತ ನಡೆದ ಒಂದು ದೊಡ್ಡ ಹೆಜ್ಜೆ. ಸ್ವಚ್ಛ ಭಾರತವೇ ನಿಜವಾದ ಗಾಂಧಿ ಸ್ಮರಣೆ ಎಂಬ ಸಂದೇಶವನ್ನ ಈ ಕಾರ್ಯ ಎಲ್ಲರ ಹೃದಯಕ್ಕೆ ತಲುಪಿದೆ. Bureau report Aslam Basha, News 24 Kannada, Ballari.